ನಿಮಗೆ ಯೋಗ ಅಂದ್ರೆ ಏನೋ ತಿಳ್ಕೊಂಡಿದ್ದೀರಿ, ಆಸನಗಳೇ ಯೋಗ ಅಂತ ತಿಳ್ಕೊಂಡಿರಿ. ಈ ನಾವು ನೀವು ಮಾಡ್ತಾ ಇರೋದು ನಿಜವಾದ ಯೋಗ. ಯೋಗದ ನಿಜವಾದ ಅರ್ಥ ಆತ್ಮ ಪರಮಾತ್ಮನ ಮಿಲನ. ಅದು ಹ್ಯಾಂಗ್ ಮಾಡೋರು? ಕಣ್ಣಿಗೆ ಕಾಣದ ಆ ಪರಮ ಪರಮಾತ್ಮ ಪರಂಧಾಮದೊಳಗೆ ಇರ್ತಾನೆ. ಅದೆಲ್ಲ ಏಕತ್ರಗೊಂಡು ಉಸಿರಿನ ಮೂಲಕ ನಿಮ್ಮೊಳಗೆ ಹೋಗ್ತಾ ಇದೆ. ಈ ರೀತಿಯಾಗಿ ನಿಮ್ಮೊಳಗೆ ಕೂಡ್ತಾ ಇದೆ. ಅವನೊಂದಿಗೆ ನೀವು ಕೂಡ್ತಾ ಇದ್ದೀರಿ, ನಿಮ್ಮೊಳಗೆ ಅವ ಕೂಡ್ತಾ ಇದ್ದಾನೆ. ಮಿಲನದ ಪ್ರಕ್ರಿಯೆ ಅದು. ಇದೇ ಮಹಾಯೋಗ. ಮೊದಲ ಹಂತದಲ್ಲಿ ಶ್ವಾಸಯೋಗ ಮಾಡಿದರೆ, ಎರಡನೇ ಹಂತದಲ್ಲಿ ಪರಮಾತ್ಮನ ಕೂಡ ಆಳವಾದ ಉಸಿರಿನ ಮೂಲಕ ಕೂಡ್ತಾ ಇದ್ದೀರಾ. ಆಳವಾದ ಉಸಿರಾಟದಲ್ಲಿ ಅಪರಂಪಾರ ಶಕ್ತಿ ಇದೆ. ಹೋಗ್ತಾ ಪೂರ್ಣ ನಿಮ್ಮ ಶರೀರ ಕುಗ್ಗುತ್ತದ. ಉಸಿರು ಬಿಟ್ಟಾಗ ಪೂರ್ಣ ವಿಕಸಿತಗೊಳ್ಳುತ್ತದೆ ಇಡೀ ಶರೀರ. ಅದನ್ನು ಅನುಭವಿಸಿ, ಅದನ್ನು ಆ ಭಾವವನ್ನ ಅನುಭವಿಸಿ. ಉಸಿರು ತೆಗೆದುಕೊಳ್ತಾ ಕೊಳ್ತಾ ನನ್ನ ದೇಹ ವಿಸ್ತೀರ್ಣ ಆಗ್ತಾ ಇದೆ, ಉಬ್ಬುತ್ತಾ ಇದೆ. ಇಡೀ ದೇಹ ಈ ಪ್ರಕ್ರಿಯೆ ಒಳಗೊಳ್ಳಬೇಕು.